ಕರ್ಗಕ್ಕೋ ಕರ್ಗಕ್ಕೋ ಕೆಂಪಕ್ಕೋ ನಿಂದಕ್ಕೋ ಗಾಳಕ್ಕೋ ಕರ್ಗಕ್ಕೋ ಹುಡುಗ್ರಲ್ಲ ಮದುವೆ ಆಯ್ತವ್ರ ನನಗೊಂದೆಣ್ಣ್ ನೋಡ್ರಕ್ಕೋ, ಹುಡುಗ್ರಲ್ಲ ಮದುವೆ ಆಯ್ತವ್ರ ನನಗೊಂದೆಣ್ಣ್ ನೋಡ್ರಕ್ಕೋ, ಬೆಳಗ್ಗೆ ಚೆನ್ನಾಗಿರ್ಲಿ ನನ್ ಜೊತೆಲಿ ನಗ ನಗತಾ ಬಾಳ್ವೆ ಮಾಡ್ಲಿ, ಬೆಳಗ್ಗೆ ಚೆನ್ನಾಗಿರ್ಲಿ ನನ್ ಜೊತೆಲಿ ನಗ ನಗತಾ ಬಾಳ್ವೆ ಮಾಡ್ಲಿ.
ಸರ್ ಸರ್ ಬಂದ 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 ಸರ್, ಬಂದ ಬಂದ ಬಂದ.
ಅಷ್ಟು ಒಳ್ಳೆ ಸಾಂಗ್ ಹಾಕಿದ್ದಾರೆ. ಇವನೇ ಅವನ ಒಳ್ಳೆ ಬಸ್ರಿ ಹಂದಿ ಬಂದಂಗ ಬರ್ತಾನಲ್ಲ ಅವ್ನಿಗೆ. ಏ ಬಾಯ್ಲೆ ಬಾಯ್ಲೆ,
ಆ ನೀನೇ ಬಾ
ಹಾ
ಮಕಾಸೆ ತೊಡ್ತೀನಿ ಬಾಯ್ಲೆ.
ಬಾ.
ಹಾ
ಏಯ್ ಬಾಯ್ಲೆ, ಏನ್ ನಿನ್ನ ಹೆಸರು?
ಸರ್
ಏನ್ ನಿನ್ನ ಹೆಸರು?
ಯಾಕೆ ಸರ್ ನೀವೇನಂತ ಕರೆದ್ರೆ ಮತ್ತೆ ಚಂದ್ರಪ್ರಭನೇ?
ಹೆಸರೇನು? ಚಂದ್ರಪ್ರಭಾ. ತಿಕ್ಲಿಡ್ದು ಬಿಡೋದ ನನ್ನ ಮಗನಿಗೆ.
ಮಗ ನೋಡಿ ಸರ್.
ಏ ಚೇರ್ ಹಾಕ್ರಿ, ಕೂತ್ಕೊಳ್ಳಿ ಅವನು.
ಏ ಬೇಡ ಬಿಡಿ ಸರ್.
ಏ ಬೇಡ ಅಂತ ತೆಗಿಯಮ್ಮ.
ಅಲ್ಲ ನಾನೇ ಕೂತ್ಕೊತೀನಿ ಅಂದೆ
ಕುಂಚಪಟ್ಟದೆ.
ಚಂದ್ರಪ್ರಭಾ ಅವ್ರೆ, ಹಾ ಕೂತ್ಕ.
ಸರ್. ಅವಳು ನನ್ಗೆ ಹೊಡಿತಾಳೆ, ನಾನು ಅವಳು ಹೊಡಿಬೋದಾ?
ಏ ಮುಚ್ಕೊಂಡು ಕೂತ್ಕೊಳ್ರಿ.
ಕೂತ್ಕೋ
ಹಾ ಹೇಳಿ ಇದಕ್ಕೆ.
ಹೇಳಿ ಅಂದ್ರಲ್ಲ ಸರ್.
ಏಯ್ ಏ ಹೇಳ ಅಂತ ಕೂಡ ಎದ್ದು ಬಿಡೋದಲ್ಲ, ಕೂತ್ಕೊಂಡು ಹೇಳು.
ಮತ್ತೆ ಕೂತ್ಕೊಂಡ್ ಹೇಳ್ಬೇಕಾ?
ಹಾ
ಆ
ಏಯ್ ಕೂತ್ಕೊಂಡಂದ್ರೆ ಈಗ ಕೂತ್ಕೊಂಡ್ಬಿಟ್ಟು ಹೇಳೋದಲ್ಲ ಕಡೆಯ.
ಮತ್ತೆ
ನಾ ಕೇಳಿರೋ ಪ್ರಶ್ನೆಗೆ ಪಟಾಪಟ್ ಅಂತ ಆನ್ಸರ್ ಮಾಡ್ಬೇಕು.
ಆಯ್ತು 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 ಹೇಳ್ತೇನೆ.
ಹಾ ಹೇಳು, ದುಡ್ಡು ಎಲ್ಲಿಟ್ಟಿದ್ಯಾ?
ಕೂತ್ಕೋ.
ಪಟಾಪಟ್ ಸರ್.
ಏಯ್ ನಾನು ಹಲ್ಕ ನನ್ನ ಮಗ, ಕಚಡ ಕಂತ್ರಿ ನನ್ನ ಮಗ.
ಗೊತ್ತು, ಎಲ್ರಿಗೂ ಗೊತ್ತಲ್ಲ.
ಏಯ್ ಇವನ್ ಯಾವಾಗ ಏಯ್ ಕೂತ್ಕೊಳ. ಏ ಪಟಾಪಟ್ ಅಂದ್ರೆ ಪಟಾಪಟ್ ಹೇಳೋದಲ್ಲ ಕಣಯ್ಯ.
ಮತ್ತೆ
ನಾ ಕೇಳಿರೋ ಪ್ರಶ್ನೆಗೆ ಪಿನ್ ಟು ಪಿನ್ ಆನ್ಸರ್ ಮಾಡ್ಬೇಕು. ಮಾಡ್ತೀಯಾ? ದುಡ್ಡು ಎಲ್ಲಿಟ್ಟಿದ್ಯಾ?
ಆಯ್
ಅಲ್ಲಿ ಕೇಳ್ತಲ್ವಾ?
ದುಡ್ಡು ಎಲ್ಲಿಟ್ಟಿದ್ಯಾ? ಟೈಮ್ ಇಲ್ಲ.
ಪಿನ್ ಟು ಪಿನ್ ಸರ್.
ಏ ಅಪ್ಪ, ಕೇಳಿರೋ ಪ್ರಶ್ನೆ ಆನ್ಸರ್ ಮಾಡು, ದುಡ್ಡು ಎಲ್ಲಿಟ್ಟಿದ್ಯಾ?
ಸರ್ ಹೇಳ್ತೀನಿ ಸರ್.
ಹಾ ಹೇಳು.
ಬೆಳಿಗ್ಗೆ ಐದು ಗಂಟೆ ಸರ್.
ಹಾ
ಕೋಳಿ ಕೋ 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 ಸರ್. ನಾ ಕಣ್ಣು ಮಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮ ಹತ್ರ ಪಳ ಪಳ ಅಂತ ಹೊಳಿತಾ ಕುಂತವಳೆ.
ಚಂದ್ರ, ಈಗ ಹೆಂಡ್ತಿ ಅಷ್ಟು ಚೆನ್ನಾಗಿ ಅವಳನು ಅಲ್ಲ. ಕೇಳಿದೆ ಕೇಳಿದೆ, ಹೇಳಿ ಹೇಳಿ ಹೇಳಿ.
ಬೆಳಿಗ್ಗೆ ಐದು ಗಂಟೆ ಸರ್.
ಭೂಮಿಲಿ ಬೆಳೆ ಐತೆ, ಬಂದೂಕ್ನಲ್ಲಿ ಬುಲೆಟ್ ಐತೆ, ಈ ಚನ್ನಪಟ್ಟಣದ ಮಣ್ಣಲ್ಲಿ ಭೋಗಾರ ಐತೆ. ಆದ್ರೆ ಏನ್ ಮಾಡೋದು, ನಮ್ಮ ಹಣೆ ಬರನೇ ಕೆಟ್ಟೋಗ್ಬಿಟ್ಟೈತೆ. ಅಯ್ಯೋ ಟೆನ್ಷನ್ ಆಗ್ಬಿಟ್ಟದೆ ನಂಗೆ, ಏನು ಆಗ್ಬಿಟ್ಟದು.
ಏಯ್, ಇದೇ ಸ್ಟೇಷನ್ ಅನ್ಕೊಂಡಿದ್ಯಾ ಏನೇನು ಪಾರ್ಕ್ ಅನ್ಕೊಂಡಿದ್ಯಾ? ಸುಮ್ಮನೆ ಹಿಂಗೆ ಓಡಾಡ್ತಾ ಇದೀಯ? ಹಾ ಏ ನಾನು ಪಿ ಸಿ
ಯಾರ್ ನೀನು? ನೀನು ಪಿ ಸಿ ಆದ್ರೆ ನಾನು ಕಳ್ಳಿ.
ಪಿ ಸಿ ಅಂದ್ರು ಭಯ ಪಡ್ತಾ ಇಲ್ಲ ಈ ಕಳ್ಳಿ.
ಹ್ಞೂ,
ಕಳ್ಳಾಗಿದ್ರೆ ಹಂಗೆ ಹಂಗೆ ಗುದ್ದು ಮಾಡ್ಬಿಡುವೆ.
ನಮ್ಮಂತ ಕಳ್ಳರಿದ್ರೇನೆ ನಿಮ್ಮಂತ ಪಿ ಸಿಗಳು ಊಟ ಹಾಕೊಳ್ಳೋದು.
ಓಹೋ, ನಮ್ಮಂತ ಪೀಸಿಗಳಿದ್ರೇನೆ ನಿಮ್ಮಂತ ಕಳ್ಳರನ್ನ ಹೊಡೆದು ಸದೆ ಬಡಿಯೋದು. ಜಾಸ್ತಿ ಮಾತಾಡ್ತಾವಳೆ.
ಸರಿ ಬನ್ನಿ ಸರ್, ಮನೆ ಕಳನ.
ಏಯ್!
ನೀವು ಅಲ್ಲಿ ಮನೆ ಕಳಿ, ನಾ ಇಲ್ಲಿ ಮನೆ ಕಳ್ತೀನಿ. ಯಾಕೆ ಸರ್ ಯಾಕಡೆ ಕಿತ್ತೋಯ್ತವೆ ನಾನು ಗೊತ್ತಿಲ್ಲ ನಾನು.
ಏನ್ ಮಾತಾಡ್ತಾ ಇದೀಯ? ಅಪ್ಪ
ಮನೆ ಕಳಿ, ಮನೆ ಕಳಿ.
ಆ ನಿಮ್ಮ ಮನೆಗೆ ಆಯ್ತು.
ಅಯ್ಯೋ ಸರ್, ಇವ್ರ ಬಾಬಾ ಬಂದ್ರು.
ನಮ್ ಸಾಹೇಬ್ ಸಾಹೇಬ್ರು ಬರ್ತಾವ್ರೆ, ಸಾಹೇಬ್ರು ಬರ್ತಾವ್ರೆ.
ಸಾಹೇಬ್ರು ಮ್ಯೂಸಿಕ್ ಮ್ಯೂಸಿಕ್ ಹಾಕಿ ಸರ್.
ಜಾಗ ಬಿಡಿ, ಜಾಗ ಬಿಡಿ.
ಏಯ್ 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 ಏಯ್
ಹಾಚ ಹಾಚ. ಏಯ್
ಏಯ್ ಏಯ್ ಏಯ್ ಏಯ್
ಏಯ್! ಯಾಕ?
ಏಯ್ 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 ಯಾವ್ರಪ್ಪಿ?
ಅಯ್ಯೋ! ಅಯ್ಯೋ! ಏಯ್! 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 ಇಲ್ಲಿ ಮೂಲೆಹಳ್ಳಿ ಸರ್ಕಲ್.
ಮುಚ್ಕೊಂಡಿರ್ಬೇಕು. ವಿಧಾನಸೌಧ ಮುಂದೆ ಕಾಣಿಸೋ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತೀಕವಾದ್ರೆ ಕಾಣ್ತಾ ಇರೋ ನಾಲ್ಕನೇ ಸಿಂಹನೇ ಈ ಏಯ್, ಸಗಣಿ ಅಲ್ಲಮ್ಮೋ, ಎಸ್ ಡಾಟ್.
ಸಗಣಿ.
ನಕ್ಷತ್ರ, ನೀರಲ್ಲಿರೋ ಮೀನು, ನನ್ನ ಜೊತೆ ಇರೋ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ತೂಗುದೀಪ ಬ್ರ್ಯಾಂಡ್ ಕ್ಯಾಡ್ಬರೀಸ್ ಐರಾವತ ಬರ್ತಾ ಇದೆ. ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಹೆಣ್ಮಕ್ಳು ಹಾಕುವಂತ ಅರ್ಶಿನ ಕುಂಕುಮನೆ ಪಾಠ ಮಾಡಿಟ್ಕೊಂಡಿದೀವಿ. ಅಂಥದ್ರಲ್ಲಿ ಬಾವುಟ ಮುಟ್ರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಎಲ್ಲಾ ಜಿಲ್ಲೆನೂ ಕೊಡಿತೀವಿ. ಅನ್ನನ ದ್ಯಾವ್ರು ಅಂತ ಕರಿತೀವಿ. ಅಂತ ಅನ್ನನ ಸೃಷ್ಟಿ ಮಾಡೋನು ರೈತ.